Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಇವತ್ತು ನೋಡ್ರಿ, ನಮ್ ಕೈಯಾಗ ಅಕ್ಕಮಹಾದೇವಿಯವರ ಒಂದು ಭಾರಿ ಚೊಲೋ ವಚನ ಸಿಕ್ಕಿದೆ.
ಹ್ಮ್
ಸಂಸಾರ ಎಂಬ ಹಗೆಯಯ್ಯ ಅಂತ ಶುರುವಾಗ್ತದೆ.
ಹಾ, ಬಹಳ ಪ್ರಸಿದ್ಧವಾದ ವಚನ ಇದು.
ಹೌದು. ಈ ಒಂದು ವಚನ ಇಟ್ಕೊಂಡು ಆ ಸಂಸಾರ ಅಂದ್ರೆ ಏನು, ಅದು ನಮ್ಮನ್ನ ಯಾಕ ಹಂಗ ಶತ್ರು ತರ ಕಾಡ್ತದ, ಮತ್ತೆ ಆ ಅದ್ರಿಂದ ಹೆಂಗ ಬಚಾವಾಗೋದು ಅಂತ ಅಕ್ಕ ಏನ್ ಹೇಳಿದ್ದಾಳ, ಇದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ ಬನ್ರಿ.
ಹ್ಮ್ ಖಂಡಿತ.
ಪೂರ್ತಿ ಉತ್ತರ ಕರ್ನಾಟಕದ ಸೊಗಡ್ದಾಗ ತಿಳಿ ಹೇಳಿ ಸ್ವಲ್ಪ ಗಮ್ಮತ್ತಾಗಿ ತಿಳ್ಕೊಳ್ಳೋಣ.
ಹ್ಮ್ ಆಗ್ಬಹುದು. ಈ ವಚನ ಚಿಕ್ಕದಾದರೂ ನೀವು ಹೇಳ್ದಂಗ ಇದರ ಅರ್ಥ ಬಹಳ ಗಹನವಾದದ್ ನೋಡ್ರಿ.
ಹೌದಲ್ಲ?
ಸಂಸಾರ ಅಂದ್ರೆ ಬರೀ ಗಂಡ ಹೆಂಡತಿ ಮಕ್ಕಳು ಮರಿ ಅಷ್ಟೇ ಅಲ್ಲ, ಅದಲ್ಲ.
ಓಹೋ,
ಅದಕ್ಕೂ ಮೀರಿದ ಒಂದು ದೊಡ್ಡ ಬಂಧನ ಅದು. Akkamahadevi ಈ ಸಂಸಾರದ ನಿಜವಾದ ಸ್ವರೂಪನ ಹೆಂಗೆ ತೆರೆದಿಡ್ತಾರ ಮತ್ತೆ ಅದಕ್ಕೊಂದು ದಾರಿನೂ ಹೆಂಗೆ ತೋರಿಸ್ತಾರ ಅನ್ನೋದನ್ನ ವಿವರವಾಗಿ ನೋಡೋಣ.
ಹಂಗಾದ್ರೆ ಶುರು ಮಾಡೋಣ.
ಮಾಡಿ.
ಮೊದ್ಲ ಸಾಲ ಭಾಳ ಖಡಕದ್ ನೋಡ್ರಿ.
ಹ್ಮ್
ಸಂಸಾರವೆಂಬ ಹಗೆಯಯ್ಯ ಎನ್ನ ತಂದೆ.
ಹ್ಮ್
ನಾವು ದಿನಾ ಇರೋ ಈ ಸಂಸಾರನ ಹಿಂಗ್ಯಾಕಂದ್ಲು ಅಕ್ಕ? ಏನಿರ್ಬೋದು ಇದ್ರ ಗುಟ್ಟು?
ಹೌದು, ಇಲ್ಲಿ ಹಗೆ ಅಂದ್ರೆ ಶತ್ರು. ಸಂಸಾರ ಯಾಕೆ ಶತ್ರು ಅಂದ್ರೆ, ಇಲ್ಲಿ ಅಕ್ಕ ಸಂಸಾರ ಅಂತ ಹೇಳೋದು ಬರೀ ನಮ್ಮ ಕುಟುಂಬ ವ್ಯವಸ್ಥೆಗೆ ಅಷ್ಟೇ ಅಲ್ಲ ರೀ, ನಮ್ಮ ಮನಸ್ಸಿನೊಳಗಿನ ಹುಚ್ಚು ಆಸೆಗಳು,
ಹ್ಮ್ ಆಸೆಗಳು. ಹೌದು.
ಯಾವುದರ ಮೇಲಾದ್ರೂ ಯಾವ ವಿಪರೀತ ಮೋಹ, ಈ ಜಗತ್ತಿನ ವಸ್ತುಗಳ ಮೇಲಿನ ಅತಿಯಾದ ವ್ಯಾಮೋಹ, ಆ ಅಧಿಕಾರದ ದಾಹ, ಕೀರ್ತಿ ಬೇಕು ಅನ್ನೋ ಹಂಬಲ, ಇದೆಲ್ಲ ಇದೆಲ್ಲವೂ ಸಂಸಾರವೇ.
ಓಹೋ, ಹಂಗೇನ್ರಿ?
ಹೌದು, ಯಾಕಂದ್ರೆ ಇವೆಲ್ಲವೂ ನಮ್ಮನ್ನ ಭಗ ಭಗವಂತನ ಕಡೆಗೆ ಹೋಗದಂತೆ ಗಟ್ಟಿಯಾಗಿ ಹಿಡಿದಿಟ್ಕೊಳ್ತವೆ,
ಹೌದಲ್ಲೇನು? ಈಗ ಸ್ವಲ್ಪ ತಿಳಿತಾದ.
ನಮ್ಮ ನಿಜವಾದ ಆತ್ಮಸ್ವರೂಪವನ್ನ ಮರೆಸಿಬಿಡ್ತವೆ. ಅದಕ್ಕೆ ಅದನ್ನ ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ಅಡ್ಡಗಾಲು ಹಾಕುವ ದೊಡ್ಡ ಹಗೆ ಅಂದ್ರೆ ಶತ್ರು ಅಂತ ಕರೆದಿದ್ದಾಳೆ ಅಕ್ಕ.
ಬರೀ ಹೊರಗಿಂದಲ್ಲ, ನಮ್ಮ ಒಳಗಿನ ಆಸೆಗಳೇ ದೊಡ್ಡ ಶತ್ರುಗಳು ಅಂತಾಯ್ತು.
ಖಂಡಿತ, ಒಳಗಿನ ಶತ್ರು.
ಸರಿ ಸರಿ, ಮುಂದಿನ ಸಾಲು ಕೇಳದೆ ಅಂತೂ ಇನ್ನೂ ಏನೋ ಒಂಥರ ಭಯಾನಕ ಅನಿಸ್ತದ. ಎನ್ನ ವಂಶ ವಂಶದಪ್ಪದೆ ಅರಸಿಕೊಂಡು ಬರುತ್ತಿದೆಯಯ್ಯ, ಎನ್ನುವ ನರಸಿ ಎರಸಿ ಹಿಡಿದುಕೊಳ್ಳುತ್ತಿದೆಯಯ್ಯ.
ಹ್ಮ್ ಹ್ಮ್
ಅಬ್ಬಬ್ಬಾ, ಇದು ಬ್ಯಾತಾಳ ಇದ್ದಂಗ ಆಯ್ತಲ್ಲ. ನಮ್ಮ ವಂಶದ ಮಂದಿ ಎಲ್ಲೆಲ್ಲಿ ಹುಟ್ಟಿ ಬರ್ತಾರೋ ಅಲ್ಲೆಲ್ಲ ಹುಡ್ಕೊಂಡ್ ಹೋಗಿ ಸಿಕ್ಕವರನ್ನ ಮುಗ್ಸ್ಬಿಡ್ತದ ಅಂತ.
ಹ್ಮ್
ಈ ತರ ಹಾವಳಿ ಹೆಂಗದ ನೋಡ್ರಿ.
ಹೌದು, ಅದರ ವರ್ಣನೆ ಸ್ವಲ್ಪ ಹಾಗಿದೆ.
ಆದರೆ ಇದರ ಆಳವಾದ ಅರ್ಥ ಏನು ಅಂದ್ರೆ, ಈ ಲೌಕಿಕ ಬಂಧನಗಳು, ಈ ಸಂಸಾರದ ಜಂಜಾಟ ಏನಿದೆ ಅಲ್ಲ, ಇದು ಒಂದೇ ಜನ್ಮಕ್ಕೆ ಸೀಮಿತ ಅಲ್ಲ.
ಹ್ಮ್ ಹೌದು, ಆ
ಇದು ನಮ್ಮನ್ನ ಬಿಡೋದಿಲ್ಲ, ನಾವು ಮೋಕ್ಷ ಹೊಂದುವವರೆಗೂ.
ಆ
ಜನ್ಮ ಜನ್ಮಾಂತರಗಳಿಂದ ಇದು ನಮ್ಮನ್ನ ಬೆನ್ನಹತ್ತಿ ಬರ್ತದೆ.
ಅಯ್ಯಯ್ಯೋ.
ಯಾರು ಈ ಸಂಸಾರದ ಸುಳಿಯಲ್ಲಿ ಸಿಲುಕಿ ಅದರಲ್ಲೇ ಮುಳುಗಿ ಹೋಗ್ತಾರೋ ಅವರ ಆಧ್ಯಾತ್ಮಿಕ ಪ್ರಗತಿ ಅಲ್ಲಿಗೆ ನಿಂತು ಹೋಗ್ತದೆ.
ಹ್ಮ್
ಕೊಲ್ಲುತ್ತಿದೆಯಯ್ಯ ಅಂದ್ರೆ ಅಕ್ಷರಶಃ ಕೊಲ್ಲೋದಲ್ಲ, ಆತ್ಮದ ನಿಜವಾದ ಅರಿವು ಆ ಬೆಳವಣಿಗೆಯನ್ನ ಕೊಂದು ಹಾಕ್ತದೆ ಅಂತ ಅರ್ಥ.
ಓಹೋ, ತಿಳಿತು ತಿಳಿತು.
ನಾವು ಮತ್ತೆ ಮತ್ತೆ ಇದೇ ಚಕ್ರದಲ್ಲಿ ಸುತ್ತುವ ಹಾಗೆ ಮಾಡ್ತದೆ. ಇದರಿಂದ ಪಾರಾಗೋದು ಸಾಮಾನ್ಯ ಪ್ರಯತ್ನದಿಂದ ಸಾಧ್ಯವಿಲ್ಲ ಅನ್ನೋದು ಗೊತ್ತಾಗತ್ತೆ.
ಈ ಸಂಸಾರದ ಹಾವಳಿ ಹಿಂಗದ ನೋಡ್ರಿ. ಹಿಂಗಾಗಿ ನಾವು ಇದೇ ತರದ ವಚನಗಳ, ವಿಚಾರಗಳ ತಿಳಿವನ್ನ ಎಲ್ರಿಗೂ ಹಂಚ್ಕೊಳ್ಳೋಕ್ ಪ್ರಯತ್ನ ಮಾಡ್ತಿದೀವಿ.
ಹ್ಮ್ ಒಳ್ಳೆ ಪ್ರಯತ್ನ.
ನಮ್ಮ ಈ ಪ್ರಾಮಾಣಿಕ ಪ್ರಯತ್ನಕ್ಕೆ ಕೇಳುಗರೆಲ್ಲರ ಪ್ರೋತ್ಸಾಹ ಇರ್ಲಿ ಅಂತ ಕೇಳ್ಕೊತೀವಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿ ಮಾಡ್ಕೋತೀವಿ.
ಖಂಡಿತ.
ಸರಿ, ಈಗ ಈ ಸಂಸಾರ ಅನ್ನೋ ಶತ್ರು ಇಷ್ಟು ಬಲಶಾಲಿಯಾಗಿದ್ರೆ ಇದರ ಕಾಟದಿಂದ ಪಾರಾಗೋದ್ ಹೆಂಗ್ರಿ? ಏನಾದ್ರೂ ದಾರಿ ಇರ್ಬೇಕಲ್ಲ. ಅದಕ್ಕೆ ಅಕ್ಕ ಕೊನೆಗೆ ಯಾರಿಗ್ ಮೊರೆ ಹೋಗ್ತಾಳೆ?
ಹೌದು, ಅದಕ್ಕುತ್ತರ ಸ್ಪಷ್ಟವಾಗಿ ಮುಂದಿನ ಸಾಲುಗಳಲ್ಲೇ ಇದೆ. ಅಕ್ಕ ಕೊನೆಗೆ ಹೇಳೋದು, ನಿನ್ನ ನಾಮರೆ ಹೊಕ್ಕೆ ಕಾಯಯ್ಯ ಎನ್ನ ಭಿನ್ನಪವನ ವಧರಿಸ ಚೆನ್ನಮಲ್ಲಿಕಾರ್ಜುನ ಅಂತ ಅಕ್ಕ ತನ್ನ ಆರಾಧ್ಯ ದೈವ ಚೆನ್ನಮಲ್ಲಿಕಾರ್ಜುನನಿಗೆ ಸಂಪೂರ್ಣವಾಗಿ ಶರಣಾಗ್ತಾಳೆ.
ಹ್ಮ್ ಶರಣಗೋಗ್ತಾಳ.
ಓಹೋ ಅಪ್ಪ, ಈ ಸಂಸಾರ ಅನ್ನೋ ಶತ್ರು ನನ್ನನ್ನ ಬೆನ್ನತ್ತಿದೆ, ಇದು ನನ್ನ ಬಿಡೋ ಹಾಗೆ ಕಾಣ್ತಿಲ್ಲ, ಇದರಿಂದ ನನ್ನನ್ನ ನೀನೇ ಕಾಪಾಡಬೇಕು, ಬೇರೆ ದಾರಿ ಇಲ್ಲ.
ಹ್ಮ್ ಹ್ಮ್
ನಾನು ನಿನ್ನ ಆಶ್ರಯಕ್ಕೆ, ನಿನ್ನ ನೆರಳಿಗೆ ಬಂದಿದ್ದೇನೆ ಅಂದ್ರ ಮರೆ ಹೊಕ್ಕೆ ನನ್ನ ಈ ಮನವಿಯನ್ನ, ನನ್ನ ಈ ಭಿನ್ನಪವನ್ನ ದಯವಿಟ್ಟು ಕೇಳು ಅಂತ ಆರ್ತಳಾಗಿ ಬೇಡ್ಕೊಳ್ತಾಳೆ.
ಅಂದ್ರೆ ನಮ್ಮ ಸ್ವಂತ ಶಕ್ತಿ, ಬುದ್ಧಿ ಇದರಿಂದೆಲ್ಲ ಈ ಸಂಸಾರದ ಶತ್ರುನ ಗೆಲ್ಲಕ್ಕಾಗೋದಿಲ್ಲ, ದೇವ್ರ ಕೃಪೆ ಬೇಕೇ ಬೇಕು ಅಂತ ಐತಲ್ಲೇನು?
ಖಂಡಿತವಾಗಿ Akkamahadevi ಹೇಳ್ತಿರುವ ಅಂತಿಮ ಸತ್ಯವೇ ಅದು. ನಮ್ಮ ಪ್ರಯತ್ನ, ನಮ್ಮ ಬುದ್ಧಿ, ನಮ್ಮ ಶಕ್ತಿಯೆಲ್ಲವೂ ಒಂದು ಹಂತದವರೆಗೆ ಮಾತ್ರ, ಒಂದು ಲಿಮಿಟ್ ಅದಕ್ಕೆ.
ಹ್ಮ್ ಹೌದು.
ಈ ಜನ್ಮ ಜನ್ಮಾಂತರದ ಸಂಸಾರ ಬಂಧನವನ್ನು ಕಡಿದುಕೊಳ್ಳಲು ಅದಕ್ಕೂ ಮೀರಿದ ಒಂದು ದೈವೀ ಶಕ್ತಿಯ ಅವಶ್ಯಕತೆ ಇದೆ.
ಹ್ಮ್
ಅದೇ ಸಂಪೂರ್ಣ ಶರಣಾಗತಿ.
ಸಂಪೂರ್ಣ ಶರಣಾಗತಿ.
ಹೌದು, ನಾನು ನನ್ನದು ಎಂಬ ಅಹಂಕಾರವನ್ನು ಪೂರ್ತಿ ತೊರೆದು ಎಲ್ಲವನ್ನೂ ಭಗವಂತನಿಗೆ ಅರ್ಪಿಸಿ ಅವನ ಕೃಪೆಗೆ ಕಾಯುವುದೇ ಏಕೈಕ ಮಾರ್ಗ ಅಂತ ಅಕ್ಕ ಸ್ಪಷ್ಟಪಡಿಸ್ತಾಳೆ.
ಹ್ಮ್
ಇದು ಸುಮ್ಮನೆ ಕೂರೋದಲ್ಲ, ನಿಷ್ಕ್ರಿಯತೆಯಲ್ಲ. ಬದಲಿಗೆ ನಮ್ಮ ಸೀಮಿತ ಅಸ್ತಿತ್ವವನ್ನು ನಾವು ಅರಿತುಕೊಂಡು ಆ ಅನಂತ ಶಕ್ತಿಗೆ ನಮ್ಮನ್ನು ಒಪ್ಪಿಸಿಕೊಳ್ಳುವ ಪ್ರಕ್ರಿಯೆ ಅದು.
ನೋಡಿದ್ರಲ್ಲ, Akkamahadevi ಎಷ್ಟು ಸರಳವಾಗಿ ಆದ್ರೂ ಎಷ್ಟು ಗಟ್ಟಿಯಾಗಿ ಹೇಳ್ಬಿಟ್ರು. ಸಂಸಾರ ಅನ್ನೋದು ನಮ್ಮ ಬೆನ್ನು ಬಿಡದ ಶತ್ರು.
ಹೌದು.
ಅದ್ರಿಂದ ಪಾರಾಗಕ ನಮ್ಮ ನಾನ್ ಅನ್ನೋದು ಬಿಟ್ಟು ಆ ದೇವರಿಗೆ ಶರಣು ಹೋಗ್ಬೇಕು ಅಂತ.
ನಮ್ ಜೀವನದಾಗೂ ಎಷ್ಟೋ ಸಲ ಹಂಗನಿಸ್ತದಲ್ಲ, ಯಾವುದೋ ಚಿಂತೆ, ಯಾವುದೋ ಆಸೆ ನಮ್ಮನ್ನ ಒಂಥರ ಶತ್ರು ತರ ಕಾಡ್ತಿರ್ತವ.
ಹೌದು, ಖಂಡಿತ. ಇದು ಈಗಿನ ಕಾಲಕ್ಕೆ ಬಹಳ ಮುಖ್ಯವಾದ ಪ್ರಶ್ನೆಯನ್ನು ಹುಟ್ಟಾಗ್ತದೆ.
ಅದೇನು?
ಈ ವಚನವನ್ನು ಇವತ್ತಿನ ಸಂದರ್ಭದಲ್ಲಿ ನೋಡಿದರೆ ನಮ್ಮನ್ನ ಕಾಡುವ ಸಂಸಾರದ ರೂಪಗಳು ಯಾವುವು? ಬರೀ ಕುಟುಂಬ ಸಂಬಂಧಗಳು ಅಷ್ಟೇನಾ?
ಹ್ಮ್
ಅಥವಾ ನಮ್ಮ ಕೆಲಸದ ಒತ್ತಡ, ಸಮಾಜದಲ್ಲಿ ಹೆಸರು ಮಾಡಬೇಕೆಂಬ ಹಂಬಲ, ದುಡ್ಡಿನ ಹಿಂದೆ ಓಡುವುದು, ಈ ಮೊಬೈಲ್ ಇಂಟರ್ನೆಟ್ ಜಗತ್ತಿನ ವ್ಯಾಮೋಹ.
ಹೌದು ಹೌದು, ಇದೆಲ್ಲ ಸೇರುತ್ತೆ.
ಇವೆಲ್ಲವೂ ಇವತ್ತಿನ ಸಂಸಾರದ ಹೊಸ ಮುಖಗಳಿರಬಹುದೇ?
ಇರಬಹುದು.
ಹಾಗಿದ್ರೆ ಈ ಆಧುನಿಕ ಹಗೆಗಳಿಂದ ನಾವು ಪಾರಾಗಲು ಅಕ್ಕ ತೋರಿಸಿದ ಆ ಶರಣಾಗತಿಯ ಮಾರ್ಗವನ್ನು ಆಮ್, ಹೇಗೆ ಅಳವಡಿಸ್ಕೊಳ್ಬಹುದು? ಇದು ಪ್ರತಿಯೊಬ್ಬರೂ ಯೋಚಿಸಬೇಕಾದ ವಿಷಯ ಅನಿಸ್ತೆ.
ಹೌದು, ಬಹಳ ಚಲೋ ವಿಚಾರ ಹೇಳಿದ್ರಿ. ಶರಣೋ ಶರಣಾರ್ಥಿ.
ಶರಣು ಶರಣಾರ್ಥಿ.